Hi friends, welcome back to my channel. ನಾನಿವತ್ತು ಗರ್ಭಾವಸ್ಥೆಯ ಮೊದಲ ಮೂರು ತಿಂಗಳು ಅಂದರೆ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದ ಫಸ್ಟು ಟು ತ್ರೀ ಮಂತ್ಸಲ್ಲಿ ಯಾವ್ಯಾವ ಫ್ರೂಟ್ಸನ್ನು ತಿನ್ನಬಾರ್ದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ಫಸ್ಟ್ನೇದು ಬಂದು ಪೈನಾಪಲ್ಲು. ಪೈನಾಪಲ್ ಅನ್ನೋದು ತುಂಬಾ ಡೇಂಜರಸ್ ಫ್ರೂಟ್ ಅಂತಲೇ ಹೇಳ್ಬೋದು, ಅಂದರೆ ಪ್ರೆಗ್ನೆನ್ಸಿಯಲ್ಲಿರೋರಿಗೆ. ಅದರಲ್ಲೂ ಫಸ್ಟ್ ಟ್ರೈಮೆಸ್ಟರಲ್ಲಿ ಮಾತ್ರ ನೀವು ಪೈನಾಪಲ್ನ ತೊಗೊಳಕ್ಕೆ ಹೋಗಬೇಡಿ. ಯಾಕಂತಂದರೆ ಪೈನಾಪಲ್ನ ತೊಗೊಳೋದ್ರಿಂದಾಗಿ ಇದು ನಮ್ಮ ಸರ್ವಿಕ್ಸನ್ನು ಅಂದರೆ ಗರ್ಭನ ಇದು ತುಂಬ ತೆಳು ಮಾಡುತ್ತೆ, ತುಂಬ ಸಾಫ್ಟನ್ ಮಾಡುತ್ತೆ. ಸೊ ಹಾಗಾಗಿ ಗರ್ಭ ನಿಲ್ಲೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಇದರಿಂದನೂ ಸಹ ಅಬಾರ್ಷನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ನೀವೇನಾದರೂ ಮೊದಲ ಫಸ್ಟ್ ಟ್ರೈಮಿಸ್ಟರಲ್ಲಿ ಅಂದರೆ ಮೊದಲ ಮೂರನೇ ತಿಂಗಳ ಗರ್ಭಾವಸ್ಥೆಯಲ್ಲಿ ಪೈನಾಪಲ್ನ ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ. ನಂತರ ಬಂದು ಗ್ರೇಪ್ಸ್. ಕೆಲವೊಬ್ರು ಹೇಳ್ತಿರ್ತಾರೆ, ಓಕೆ ಗ್ರೇಪ್ಸಲ್ಲಿ ತುಂಬ ವಿಟಮಿನ್ ಕಂಟೆಂಟ್ಸ್ ಇರುತ್ತೆ, ತೊಗೋಬೋದು ಅಂತ ಹೇಳ್ತಾರೆ ಪ್ರೆಗ್ನೆನ್ಸಿನಲ್ಲಿ ಅಂತ ಹೇಳ್ತಿರ್ತಾರೆ. ಬಟ್ ಗ್ರೇಪ್ಸು ತೊಗೊಳೋದ್ರಿಂದ ಅದರಲ್ಲಿರೋ ವಿಟಮಿನ್ ಸಿಗುತ್ತೆ ಅಂತಲೂ ಹೇಳ್ತಿರ್ತಾರೆ. ಬಟ್ ಗ್ರೇಪ್ಸಲ್ಲಿ ತುಂಬ ಸ್ವೀಟ್ ಕಂಟೆಂಟ್ ಇರುತ್ತೆ, ಅದು ನ್ಯಾಚುರಲ್ ಶುಗರ್ ಕಂಟೆಂಟ್ ಇದ್ರೂ ಸಹ ಇದು ಪ್ರೆಗ್ನೆನ್ಸಿನಲ್ಲಿ ಅಂದರೆ ಗರ್ಭಿಣಿಯರ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ. ಹಾಗೆ ಈ ಗ್ರೇಪ್ಸನ್ನು ತೊಗೊಳೋದ್ರಿಂದಾಗಿ ಮೊದಲ ಮೂರು ತಿಂಗಳ ಗರ್ಭಿಣಿ ಏನಾದರೂ ತೊಗೊತಿದ್ದಾರೆ ಅಂತಂದರೆ ಆ ಟೈಮಲ್ಲಿ ಆದಷ್ಟು ಹೀಟ್ ಪದಾರ್ಥಗಳನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ಯಾಕಂತಂದರೆ ಹೀಟ್ ಜಾಸ್ತಿ ಆದರೂ ಸಹ ಅಬಾರ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಗ್ರೇಪ್ಸಲ್ಲಿ ತುಂಬಾ ಹೀಟ್ ಕಂಟೆಂಟ್ ಇರುತ್ತೆ. ಸೊ ಹಾಗಾಗಿ ಗರ್ಭಿಣಿಯರೇನಾದರೂ ತೊಗೊಂಡ್ರೆ ಅದರಲ್ಲೂ ಮೊದಲ ಮೂರು ತಿಂಗಳ ಗರ್ಭಾವಸ್ಥೆಯಲ್ಲಿ ತುಂಬಾ ಸೂಕ್ಷ್ಮವಾಗಿರಬೇಕು. ಹಾಗೆಯೇ ಗರ್ಭಾವಸ್ಥೆಯಲ್ಲಿ ಗರ್ಭಿಣಿಯರ ದೇಹನೂ ಸಹ ತುಂಬಾ ಸೂಕ್ಷ್ಮವಾಗಿರುತ್ತೆ. ಸೊ ಹಾಗಾಗಿ ನಾವೇನೇ ಆಹಾರ ತೊಗೊಂಡ್ರೂ ಸಹ ಅದು ಮಗುವಿನ ಮೇಲೂ ಸಹ ಪ್ರಭಾವ ಬೀರ್ತಿರುತ್ತೆ. ಸೊ ಹಾಗಾಗಿ ಇದರಿಂದ ಹೀಟ್ ಕಂಟೆಂಟ್ ಜಾಸ್ತಿ ಆಗೋದ್ರಿಂದಾಗಿ ಮಿಸ್ಕ್ಯಾರೇಜಸ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ನೀವು ದ್ರಾಕ್ಷಿ ಹಣ್ಣನ್ನು ಆದಷ್ಟು ನೀವು ಅವಾಯ್ಡ್ ಮಾಡಲೇಬೇಕಾಗುತ್ತೆ. ಅದರಲ್ಲೂ ಮೊದಲ ಮೂರು ತಿಂಗಳ ಗರ್ಭಾವಸ್ಥೆಯಲ್ಲಿ ನೀವೇನೇ ಆದರೂ ಇದ್ದರೆ ಅದನ್ನು ದಯವಿಟ್ಟು ಅವಾಯ್ಡ್ ಮಾಡಿ. ಮತ್ತು ಪಪಾಯ ಅಂದರೆ ಪರಂಗಿ ಹಣ್ಣು, ಇದರಲ್ಲಿ ಲ್ಯಾಟೆಕ್ಸ್ ಕಂಟೆಂಟ್ ಇದೆ. ಮೇಜರ್ ಇದನ್ನು ಯಾಕೆ ತಗೋಬಾರ್ದು ಅಂತ ನೋಡೋದಾದರೆ ಇದರಲ್ಲಿ ಲ್ಯಾಟೆಕ್ಸ್ ಕಂಟೆಂಟ್ ಇರೋದ್ರಿಂದಾಗಿ ಇದು ನಮಗೆ ಗರ್ಭದ ನೋವಿಗೆ ತುಂಬ ಇದು ಎಫೆಕ್ಟ್ ಆಗುತ್ತೆ. ಅಂದರೆ ನಮ್ಮ ಗರ್ಭಕೋಶಕ್ಕೆ ಇದು ತುಂಬ ಡೈರೆಕ್ಟ್ ಎಫೆಕ್ಟ್ ಆಗುತ್ತೆ. ಈ ಲ್ಯಾಟೆಕ್ಸ್ ಕಂಟೆಂಟ್ ಅನ್ನೋದು ಏನಿದೆ ಅಂದರೆ ನಮ್ಮ ಗರ್ಭಕೋಶದ ನೋವಿಗೆ ಅಂದರೆ ಹೊಟ್ಟೆ ನೋವಿಗೆ ಇದು ಕಾರಣ ಆಗುತ್ತೆ. ಕನ್ಸ್ಟ್ರಕ್ಷನ್ಸ್ ಅಂದರೆ ಕಂಟ್ರಾಕ್ಷನ್ಸ್ ತುಂಬ ಜಾಸ್ತಿ ಆಗ್ತಿರುತ್ತೆ. ಹೊಟ್ಟೆ ನೋವು, ಹೊಟ್ಟೆ ಭಾಗದಲ್ಲಿ ನಮ್ಮ ಕಿಬ್ಬೊಟ್ಟೆಗೆ ತುಂಬಾ ನೋವು ಕೊಡುವಂತಹ ಪದಾರ್ಥ ಅಂದರೆ ಅದು ಪಪಾಯ. ಸೊ ಹಾಗಾಗಿ ಪಪಾಯ ಹಣ್ಣನ್ನು, ಅದರಲ್ಲೂ ಹಸಿ ಪಪಾಯ ಅಥವಾ ಅರ್ಧಂಬರ್ಧ ಹಣ್ಣಾಗಿರುವಂಥ ಪಪಾಯನ ಆದಷ್ಟು ಫಸ್ಟ್ ಟ್ರೈಮೆಸ್ಟರಲ್ಲಿ ದಯವಿಟ್ಟು ಪೂರ್ತಿಯಾಗಿ ಅವಾಯ್ಡ್ ಮಾಡಿ. ನಂತರ ಹೇಳ್ತಿರ್ತಾರೆ, ಓಕೆ ಪಪಾಯ ತೊಗೊಂಡ್ರೆ ವಿಟಮಿನ್ಸ್ ಸಿಗುತ್ತೆ ಅಂತಲೂ ಹೇಳ್ತಿರ್ತಾರೆ ಅಂತ. ಬಟ್ ಈ ಟೈಮಲ್ಲಿ ಅಂದರೆ ಫಸ್ಟ್ ಟ್ರೈಮಿಸ್ಟರ್ಸಲ್ಲಿ ನೀವೇನಾದರೂ ಇದನ್ನು ತೊಗೊಂಡ್ರೆ ಇದರಿಂದ ನಿಮಗೆ ಆಗುವಂತಹ ಅಡ್ವಾಂಟೇಜಸ್ಗಿಂತನೂ ಇದರಿಂದ ಸಿಗುವಂತಹ ಸೈಡ್ ಎಫೆಕ್ಟ್ಸೇ ತುಂಬ ಡೇಂಜರಸ್ ಆಗಿರುತ್ತೆ. ಸೊ ಹಾಗಾಗಿ ಮಗುವಿನ ಆರೈಕೆ ಮಗುವಿನ ಹೆಲ್ತ್ಗಿಂತ, ತಾಯಿ ಮಗುವಿನ ಹೆಲ್ತ್ಗಿಂತ ಬೇರೆ ಏನೂ ಇಂಪಾರ್ಟೆಂಟ್ ಅಲ್ಲ. ಸೊ ಹಾಗಾಗಿ ಆದಷ್ಟು ಪಪಾಯ ಫ್ರೂಟನ್ನು ತಿನ್ನದೇ ಇರೋದಕ್ಕೆ ಟ್ರೈ ಮಾಡಿ. ಬಟ್ ತುಂಬ ಹಣ್ಣಾಗಿರೋ ಪಪಾಯ ತಿಂದರೆ ಬೆಟರು. ಆದರೆ ಫಸ್ಟ್ ಟ್ರೈಮಿಸ್ಟರಲ್ಲಿ ಮೊದಲ ಮೂರು ತಿಂಗಳಲ್ಲಿ ಆದಷ್ಟು ಪಪಾಯ ಹಣ್ಣನ್ನು ತೊಗೊಳ್ಳೋಕ್ಕೆ ಹೋಗಬೇಡಿ. ಯಾಕಂದರೆ ಮೊದಲ ಮೂರು ತಿಂಗಳ ಸೂಕ್ಷ್ಮವಾಗಿರುವಂತಹ ನಮ್ಮ ದೇಹ ಗರ್ಭಿಣಿಯರದಾಗಿರುತ್ತೆ. ಸೊ ಹಾಗಾಗಿ ಪಪಾಯ ಹಣ್ಣನ್ನು ಫಸ್ಟ್ ಟ್ರೈಮಿಸ್ಟರ್ ಅಂದರೆ ಒಂದರಿಂದ ಮೂರು ತಿಂಗಳವರೆಗೂ ಸಹ ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಮತ್ತು ಜ್ಯೂಸಸ್ಸು ಸಹ, ಈ ಫ್ರೂಟ್ಸಿಂದ ಸಿಗುವಂತಹ ಜ್ಯೂಸಸ್ಸನ್ನು ಸಹ ತೊಗೊಳಕ್ಕೆ ಹೋಗಬೇಡಿ. ಇದರಿಂದ ಸೈಡ್ ಎಫೆಕ್ಟ್ಸೇ ತುಂಬ ಜಾಸ್ತಿ ಇದೆ. ಆದಷ್ಟು ಈ ಮೂರು ಫ್ರೂಟನ್ನು ನೀವು ಫಸ್ಟ್ ಟ್ರೈಮಿಸ್ಟರ್ನಲ್ಲಿ ಅವಾಯ್ಡ್ ಮಾಡಲೇಬೇಕಾಗತ್ತೆ. ಇದನ್ನು ಅವಾಯ್ಡ್ ಮಾಡೋದ್ರಿಂದಾಗಿ ನಮ್ಮ ದೇಹಕ್ಕೂ ಸಹ ಮಗುವಿನ ದೇಹಕ್ಕೂ ಸಹ ಸೇಫ್ ಆಗಿರ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.